ಸರಿ, ಜಲಮಂಡಳಿಲಿ ಮೀಟ್ರೇಡ್ ಹುದ್ದೆ ಇತ್ತು. ಒಂದು ಐದಾರು ವರ್ಷ ಆಯಿತು. ಎಂಬತ್ತನೇ ನೈನ್ಟೀನ್ ಏಯ್ಟಿ ಇರಬೇಕು, ಎಂಬತ್ತನೇ ಇಸ್ವಿ. ಆಗ ನನಗೆ ಮೀಟ್ರೇಡಿಂದ ಇನ್ಸ್ಪೆಕ್ಟರ್ ಹುದ್ದೆಗೆ ಪ್ರಮೋಷನ್ ಸಿಕ್ತು, ಬಡ್ತಿ. ಅಂದರೆ ಮೀಟ್ರೇಡು ಅಂದರೆ ಬರೀ ಎಲ್ಲ ಮನೆಗೆ ಮನೆಗೆ ಹೋಗೋದು, ನೀರಿನ ಬಿಲ್ಲು ಕೊಡೋದು, ರೀಡಿಂಗ್ ಮಾಡೋದು, ಬಿಲ್ ಕೊಡೋದು, ಇಷ್ಟು ಜವಾಬ್ದಾರಿ ಇತ್ತು. ಏನಿಲ್ಲ, ಒಂದು ಏರಿಯಾ ಕೊಟ್ಟಿದ್ದರು, ಆ ಏರಿಯಾ ಪೂರ್ತಿ ನಮ್ಮ ಜವಾಬ್ದಾರಿ ಇತ್ತು, ಮಾಡ್ಕೊಂಡು. ಆಮೇಲೆ ಇನ್ಸ್ಪೆಕ್ಟ್ರಾಗಿ ಬಡ್ತಿ ಕೊಟ್ಟರು. ಇನ್ಸ್ಪೆಕ್ಟ್ರಾಗಿ ಬಡ್ತಿ ಅಂದರೆ ಅಂತಿಂಥ ಕೆಲಸ ಅಲ್ಲ, ಜವಾಬ್ದಾರಿಯುತವಾದ ಕೆಲಸ. ಇಡೀ ಏರಿಯಾಗೆ ನೀರಿನ ಸರಬರಾಜು ಸಮರ್ಪಕವಾಗಿ ಆಗತ್ತೆ ನೋಡ್ಕೋಬೇಕಾಗಿತ್ತು. ಆಮೇಲೆ ಅಲ್ಲಿದ ಹಣಕಾಸನ್ನು ಎಲ್ಲ ಮೀಟ್ರ್ಗಳು ನಮ್ಮ ಕೈ ಕೆಳಗೆ ಮೀಟ್ರ್ಗಳಿದ್ದರು. ಆಮೇಲೆ ನಮ್ಮ ಕೈ ಕೆಳಗೆ ವಾಲ್ಮೆನ್ಗಳಿದ್ದರು, ನಮ್ಮ ಕೈ ಕೆಳಗೆ ಸಿಬ್ಬಂದಿ ವರ್ಗ ಇತ್ತು. ಇಷ್ಟೆಲ್ಲರನ್ನೂ ಸೂಪರ್ವೈಸ್ ಮಾಡ್ಕೊಂಡು ಎಲ್ಲರ ಮೇಲುಸ್ತುವಾರಿ ನೋಡಿಕೊಂಡು ಯಾವುದೇ ರೀತಿಯ ತೊಂದರೆ ಆಗದಂಗೆ, ಧಕ್ಕೆ ಬರದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಇತ್ತು. ಭಾಳ ಜವಾಬ್ದಾರಿಯುತ ಕೆಲಸ ಅಂದರೆ ಇನ್ಸ್ಪೆಕ್ಟ್ರ್ ಕೆಲಸ, ಅಷ್ಟೊಂದು ಈಸಿ ಅಲ್ಲ. ಸರಿ, ಆ ಕೆಲಸ ಕೊಟ್ಟ ಮೇಲೆ ನನಗೆ ಸರಿ ಮೊದಲು ಬನ್ನಪ್ಪ ಪಾರ್ಕಲ್ಲೇ ಕೊಟ್ಟಿದ್ದರು. ಅಲ್ಲಿಂದ ಏನು ಮಾಡಿದೆ, ಎಲ್ಲ ರೀತಿಯ ಕೆಲಸ ಕಲ್ತ್ಕೊಂಡು ಹೀಗೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಗೆ ಎರಡು ಮೂರು ಕಡೆ ವರ್ಗಾವಣೆ ಆಯಿತು. ಅಲ್ಲಿಂದ ಸರಿ ಒಂದು ಸಾರಿ ಏನು ಮಾಡಿದ್ರು, ಫ್ರೇಜರ್ ಟೌನಲ್ಲಿ ಕೆಲಸ ಮಾಡ್ತಾಯಿದ್ದೆ ಇನ್ಸ್ಪೆಕ್ಟ್ರಾಗಿ. ಆ ಟೈಮಲ್ಲಿ ಹಬ್ಬ ಹರಿದಿನ ಬರ್ತದೆ. ಹಬ್ಬ ಹರಿದಿನ ಬಂದ ತಕ್ಷಣ ನೀರನ್ನ ಸೂಕ್ಷ್ಮವಾಗಿ ಎಲ್ಲರ ಮನೆಗೂ ಕೊಡಬೇಕಾಗಿತ್ತು. ಈಗ ಏನಾಗುತ್ತೆ ಗೊತ್ತಾ, ಈಗ ಹಬ್ಬದಲ್ಲಿ ಎಲ್ಲರೂ ನೀರು ಖರ್ಚು ಮಾಡ್ತಾರೆ ಹೆಚ್ಚಾಗಿ, ಎಲ್ರಿಗೂ ನೀರು ಹೆಚ್ಚಿನ ಬೇಕಾಗಿತ್ತು. ನಮ್ಮ ಪ್ರಮಾಣ ಮಾತ್ರ ಒಂದೇ ಸಮ, ನೀರಿನ ಪ್ರಮಾಣ ಒಂದೇ ಸಮ ಇರ್ತಾಯಿತ್ತು.
ಈ ಒಂದು ಅಪಪ್ರಚಾರ ಬಂದ್ಬಿಟ್ಟಿತ್ತು. ಏನಂತ ಅಂದರೆ, ನಾನು ನಗು ಬರುತ್ತೆ ನೆನೆಸ್ಕೊಂಡ್ರೆ, ಹೇ ಮುಸ್ಲಿಂ ಹಬ್ಬಕ್ಕೆ ನೀರು ಜಾಸ್ತಿ ಕೊಡ್ತಾರೆ, ಹಿಂದೂ ಹಬ್ಬಕ್ಕೆ ನೀರು ಜಾಸ್ತಿ ಕೊಡಲ್ಲ ಅಂತ. ಅದು ಯಾರೋ ಆ ವದಂತಿ ಹಬ್ಸಿದ್ರೋ ಗೊತ್ತಿಲ್ಲ. ನೀರಿನ ಪ್ರಮಾಣ ಒಂದೇ ಇರ್ತದೆ, ಆಯಿತಾ? ಆ ಸುಮ್ಮನೆ ಅದನ್ನು ವದಂತಿ ಹಬ್ಬಿಸ್ಬಿಟ್ಟು ಅದೊಂದು ಕೆಟ್ಟ ಹೆಸರು ನಮ್ಮ ಗೂಬೆ ಗೂಬೆ ಕೂರಿಸಿದ್ರು ಜಲಮಂಡಲಿಯವ್ರ ಮೇಲೆ. ಸರಿ, ಒಂದಿನ ಏನಾಯಿತು ಅಂದರೆ, ಉಗಾದಿ ಹಬ್ಬದ ದಿನ ಚಾಮರಾಜಪೇಟೆ ತಾವೆಲ್ಲ ಕೇಳಿರ್ಬೇಕು, ಭಯಂಕರವಾದ ಸೂಕ್ಷ್ಮವಾದ ಜಾಗ ಅದು, ಏರಿಯಾ ಅದು, ಬಡಾವಣೆನೇ ಸೂಕ್ಷ್ಮವಾದ ಬಡಾವಣೆ. ಏನಕ್ಕೆ ಸೂಕ್ಷ್ಮತೆ ಅಂದರೆ, ಅಲ್ಲಿ ಹಿಂದೂಗಳು ಮುಸ್ಲಿಮ್ಗಳು ಇಬ್ಬರೂ ಅಕ್ಕಪಕ್ಕದಲ್ಲೇ ಇದ್ದರು. ಸರಿ, ಆ ಹಬ್ಬದ ದಿನ ಇದ್ದಕ್ಕಿದ್ದಂಗೆ ಏನೋ ಹೆಚ್ಚು ಕಮ್ಮಿ ಏರುಪೇರು ಆಗ್ಬಿಟ್ಟದೆ. ನೀರಿನ ಟ್ಯಾಂಕ್ ಲೆವೆಲ್ ಕಡಿಮೆ ಆಗೋ, ಅಥವಾ ವಾಲ್ ಸರಿಯಾಗಿ ಓಪನ್ ಮಾಡ್ದೇನೋ, ಅಥವಾ ಏನೋ ಹೆಚ್ಚು ಕಮ್ಮಿ ಆಗಿ ನೀರು ಕಮ್ಮಿ ಬಂದ್ಬಿಟ್ಟಿದೆ. ಒಂದಷ್ಟು ಬಡಾವಣೆಗೆ ನೀರಿನ ಟ್ಯಾಂಕಿರೋ ಸುತ್ತಮುತ್ತ ಏರಿಯಾಗೆ ನೀರು ಹೋಗಿಲ್ಲ. ಬೆಳಿಗ್ಗೆ ನಾಲ್ಕು ಗಂಟೆ ಆದರೂ ಹೋಗಿಲ್ಲ, ಐದು ಗಂಟೆ ಆದರೂ ಹೋಗಿಲ್ಲ, ಆರು ಗಂಟೆ ಆರು ಗಂಟೆ ಕ್ಲೋಸಲ್ಲಿ ನೀರು, ಆರು ಆರೂವರೆಗೆಲ್ಲ ನೀರು ಕ್ಲೋಸು. ಟೈಮ್ ಮುಗಿದೋಯ್ತು. ಆರೂವರೆ ಏಳು ಗಂಟೆ ಮೇಲೆ ಮುಗಿದೋದ್ಮೇಲೆ ನೀರು ನೀರು ಕೊಡ್ತಾರೆ. ಅದು ನೀರು ಅಂದರೆ ಕೇಳಬೇಕೇ, ಪ್ರತಿಯೊಂದಕ್ಕೂ ಬೇಕೇ ಬೇಕು. ಉಗಾದಿ ಹಬ್ಬ ಅಂದರೆ ಎಣ್ಣೆ ಸ್ನಾನ ಮಾಡಬೇಕು, ನೀರು ಬೇಕೇ ಬೇಕು. ಅವತ್ತು ನೀರಲ್ಲಿ ಎಣ್ಣೆ ಸ್ನಾನಕ್ಕೋದರೆ ದೈನಂದಿನ ಕಾರ್ಯಚಟುವಟಿಕೆಗಳು ಕೂಡ ನೀರಿಲ್ದಂಗೆ ಆಗೋಯ್ತು. ಯಾರು ತಾನೇ ಸುಮ್ಮನೆ ಇರ್ತಾರೆ ಹೇಳಿ? ಗುಸು ಗುಸು ಸ್ಟಾರ್ಟ್ ಆಗೋಯ್ತು, ಗಲಾಟೆ ಆಗೋಯ್ತು. ಏನು ಜನ ಜಮಾಯಿಸೋಕ್ಕೆ ಸ್ಟಾರ್ಟ್ ಆದರು. ಸುಮಾರು ಜನ, ಒಂದು ಮುನ್ನೂರು ನಾನ್ನೂರು ಜನ ಚಾಮರಾಜಪೇಟೆ ಜಲಮಂಡಲಿ ಕಚೇರಿ ಹತ್ರ ಘೇರಾವ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಗೊತ್ತಾಗೋಯ್ತು ಇವರಿಗೆ, ನಮ್ಮ ಅಲ್ಲಿ ಚಾಮರಾಜಪೇಟೆ ಇನ್ಸ್ಪೆಕ್ಟ್ರಿಗೂ ಈಗ ಗೊತ್ತಾಗೋಯ್ತು, ಇನ್ನು ಅಷ್ಟೇ ಕತೆ ಅಂತ ಹೇಳಿದ ಕೆಲಸ. ಅಲ್ಲಿಂದ ಏರ ಪೇರಿ ಎದ್ದು ಬಿದ್ದು ಪತ್ತೆ ಇಲ್ದಂಗೆ ಒಬ್ರು ಕಣ್ಣು ಕಾಣಿಸ್ಕೊಳ್ದಂಗೆ ತಪ್ಪಿಸ್ಕೊಂಬಿಟ್ರು. ಸರಿ, ಜನ ಬಂದರು, ಇನ್ಸ್ಪೆಕ್ಟ್ರ್ ಎಲ್ಲಿ ಅಂತಾರೆ ಇಲ್ಲ, ಜೆ ಇ ಎಲ್ಲಿ ಅಂತಾರೆ ಇಲ್ಲ, ವಾಲ್ಮ್ಯಾನ್ಗಳಿಲ್ಲ, ಖಾಲಿ ಆಫೀಸ್ ಮಾತ್ರ ಓಪನ್ ಆಗಿದೆ. ಯಾರು ತಾನೇ ಸುಮ್ಮನೆ ಇರ್ತಾರೆ? ಎಲ್ರಿಗೂ ಬೆಂಕಿ ಉರಿದೋಯ್ತು ಮೈಯೆಲ್ಲ. ಆ ಮೈ ಉರಿಯೋದ್ರ ಜೊತೆಗೆ ಏನು ಮಾಡಿದ್ರು, ಕೊನೆಗೆಲ್ಲ ಅಡ್ಡ ಬೇರೆ ಹಾಕ್ರು, ಅಲ್ಲೇ ಹಾಕ್ರು, ಇಲ್ಲಿ ಹೊಡಿರೋ, ಬಾಗಿಲು ತಳ್ಳರು, ಅದು ಇದು ಮಾಡಿದ್ಬಿಟ್ಟು ಕೊನೆಗೆ ಅಲ್ಲಿ ಮುಂದೆ ಒಂದು ಜೀಪ್ ಇತ್ತು ಪಾಪ, ಅದೇನು ಪುಣ್ಯ ಮಾಡಿತ್ತೋ ಪಾಪ ಮಾಡಿತ್ತೋ ಗೊತ್ತಿಲ್ಲ. ಅದಕ್ಕೆ ಹೋಗಿದ್ದ ಕೆಲಸ ಯಾರೋ ಸುತ್ತಮುತ್ತ ಎತ್ಕೊಂಡು ಒಂದು ಲೀಟ್ರ್ ಸೀಮೆಣ್ಣೆನ ತಂದರು, ಸುರಿದ್ರು, ಅದಕ್ಕೆ ಪೆಟ್ರೋಲು ಸೀಮೆಣ್ಣೆ ಸುರಿದ್ರು, ಬೆಂಕಿ ಹಚ್ಚಿಬಿಟ್ರು. ಜೀಪು ದಗ ದಗ ಅಂತ ಹತ್ಕೊಂಡು ಉರಿಯೋಕ್ಕೆ ಸ್ಟಾರ್ಟ್ ಆಯಿತು. ಜೀಪು ಜೊತೆಗೆ ಅಕ್ಕಪಕ್ಕ ಇದ್ದವು ಆ ಪುಸ್ತಕಗಳು, ಟೇಬಲ್ಲು ಅವು ಎಲ್ಲ ಸುಟ್ಟು ಭಸ್ಮ ಆಗೋಯ್ತು. ಇಡೀ ಚಾಮರಾಜಪೇಟೆ ಎಲ್ಲ ಉದ್ವಿಗ್ನ ವಾತಾವರಣ ಉಂಟಾಯಿತು.
ಏನು ಮಾಡೋದು, ಏನು ದಿಕ್ಕೇ ತೋಚ್ದಂಗೆ ಆಗೋಯ್ತು. ಸರಿ, ಇಮ್ಮಿಡಿಯೇಟಾಗಿ ಅಲ್ಲಿ ಆ ಟೈಮಲ್ಲಿ ಆರ್ ವಿ ದೇವರಾಜ್ ಅಂತ ಇದ್ದರು ಎಮ್ ಎಲ್ ಎ ಅವರು ಆ ಏರಿಯಾಗೆ. ಸರಿ, ಅವ್ರು ಇಮ್ಮಿಡಿಯೇಟಾಗಿ ಬಂದರು, ಗೊತ್ತಾಗೋಯ್ತು ಅವ್ರಿಗೆ ಪರಿಸ್ಥಿತಿ. ಅವರೇ ಮುಂದೆ ನಿಂತ್ಕೊಂಡು ಯಾರಿಗಾರಿಗೂ ಫೋನ್ ಮಾಡಿ, ಬೇರೆ ಚೀಫ್ ಇಂಜಿನಿಯರ್ ಅವ್ರಿಗೆಲ್ಲ ಫೋನ್ ಮಾಡಿ ಅದಕ್ಕೆ ಬೇಕಾದಂಥ ನೀರಿನ ಟ್ಯಾಂಕರ್ ಕರೆಸಿ, ಮನೆ ಮನೆಗೂ ಕ್ರಾಸ್ ಕ್ರಾಸ್ಗೆ ಒಂದು ಹತ್ತು ಟ್ಯಾಂಕರ್ ಕರೆಸಿ ಎಲ್ಲರಿಗೂ ನೀರು ಮನೆ ಮನೆಗೆ ನೀರು ಕೊಡಿಸಿ, ನೀರಲ್ಲಿ ಲಾರಿಯಲ್ಲೇ ನೀರು ಕೊಡಿಸಿ ಅವತ್ತಿನ ದಿನ ಹಬ್ಬ ಹೆಂಗೋ ಸರಾಗೋಗಿ ಆಗಾಯಿತು. ಸರಿ, ಆಮೇಲೆ ನೆಕ್ಸ್ಟ್ ದಿನ ಇವತ್ತೇನೋ ಆಯಿತು, ನೆಕ್ಸ್ಟ್ ದಿನ ಇಲ್ಲ, ಆ ಇನ್ಸ್ಪೆಕ್ಟ್ರು ಅಲ್ಲಿ ಹೋಗಿ ರೆಡಿ ಇಲ್ಲ, ಏನು ಅಲ್ಲಿ ಹೋಗಿ ರೆಡಿ ಇಲ್ಲ, ಸವಾಸನೆ ಬೇಡ ಅಂತ ಅಯ್ಯೋ ಬದುಕಿದೆ ಬಡ ಜೀವ ಅಂತ ಜೀವ ಸಿ ಇದ್ರಲ್ವಾ ಅಂದ್ಬಿಟ್ಟು ಎಲ್ಲ ಹೇಳ್ದೆ ಕೇಳದೆ ಕೈ ಕೊಟ್ಬಿಟ್ರು. ನಮ್ಮ ಚೀಫ್ ಇಂಜಿನಿಯರ್ಗೆ ಒಂಥರ ದಿಕ್ಕೇ ತೋಚ್ದಂಗೆ ಆಗೋಯ್ತು. ಸರಿ, ಆಮೇಲೆ ನಮ್ಮ ಚೀಫ್ ಇಂಜಿನಿಯರ್ಗೆ ಪುಟ್ಗಪ್ಪನವ್ರಿಗೆ ಗೊತ್ತಿತ್ತು, ನನ್ನ ಬಗ್ಗೆ ಸ್ವಲ್ಪ ಚೆನ್ನಾಗಿ ಗೊತ್ತಿತ್ತು. ಏನು ಅಂದರೆ, ನಾನು ಸ್ವಲ್ಪ ಈ ಕೆ ಎಮ್ ನಾಗರಾಜ್ ಕಡೆಯಿಂದ ಆರ್ ವಿ ದೇವರಾಜು ಪರಿಚಯ ಇದ್ದರು. ಆರ್ ವಿ ದೇವರಾಜು ಇವರು ಫ್ರೆಂಡ್ ಇದ್ದಾರೆ, ಪರಿಚಯ ಇದ್ದಾರೆ, ಇವರು ಇನ್ಸ್ಪೆಕ್ಟ್ರಾಗಿ ಇಲ್ಲಿ ಹಾಕ್ಬಿಟ್ರೆ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತಾರೆ ಅಂದ್ಬಿಟ್ಟು ಏನು ಮಾಡಿದ್ರು, ಇಮ್ಮಿಡಿಯೇಟಾಗಿ ತಂದು ನನ್ನ ಇನ್ಸ್ಪೆಕ್ಟ್ರಾಗಿ ಹಾಕ್ಬಿಟ್ರು. ಹೇಳಲಿಲ್ಲ ಕೇಳಲಿಲ್ಲ, ಹಾಕ್ಬಿಟ್ರು ತಂದು. ಸರಿ, ಆರ್ ವಿ ದೇವರಾಜು ಗೊತ್ತಾಯಿತು, ಓ ರಾಮಚಂದ್ರ ಬಂದ, ಇರಲಿ ಬಿಡಿ ಹಂಗೆ ನೋಡ್ಕೊತಾರೆ ಅಂದ್ಬಿಟ್ಟು ಅವ್ರ ಮನಸ್ಸು ಇದಾಯಿತು. ನಾನು ನೋಡಿದೆ, ಬಂದು ಬ್ಯಾಲೆನ್ಸ್ ಮಾಡಿ ಒಂದಷ್ಟು ವಾಲ್ ಮೇಲೆ ಕರ್ಕೊಂಡು ಏನೋ ಮಾಡಿ ಏನು ಬೇಕೋ ಅದೆಲ್ಲ ಹಳಬರೆಲ್ಲ ಇಟ್ಕೊಂಡು ಏನು ಬೇಕೋ ಮಾಡಿ ಒಂದು ವಾರ ನೀರು ಸುಧಾರಣೆ ಬರಂಗೆ ಮಾಡಿದೆ. ನೆಕ್ಸ್ಟು ಅಲ್ಲಿಗೆ ವೇಯಿ ಬೇಕಲ್ವ, ಬಿ ಕೆ ನಾಗರಾಜ್ ಅಂತ ಬೈಲ್ಸಂದ್ರದಲ್ಲೇ ಇದ್ದರು ಅವಾಗ ಅವರು, ಅವರು ತಂದು ಹಾಕಿದ್ರು ನನ್ನ ಜೊತೆಗೆ. ನಾನು ಇದ್ನಲ್ಲ ಬಿ ಕೆ ನಾಗರಾಜ್ ಅಂತ ಅವರು, ನಾನು B K Nagaraju assistant engineer, ನಾನು ಇನ್ಸ್ಪೆಕ್ಟ್ರು, ಇಬ್ಬರು ಸೇರಿ ಇಡೀ ಏರಿಯಾ ಪೂರ್ತಿ ಸರಾಗವಾಗಿ ನೀರು ಸರಬರಾಜು ಮಾಡಿಕೊಂಡು ಇಡೀ ಏರಿಯಾ ಪೂರ್ತಿ ಎಲ್ಲ ಅನುಸರಿಸ್ಕೊಂಡು ಇಡೀ ಜನಗಳಿಗೆ ಮನಸ್ಸು ತಣಿಸೋ ರೀತಿ ಸಮಾಧಾನ ಮಾಡ್ಕೊಂಡು ನೀರು ಕೊಟ್ಕೊಂಡು ಎಲ್ಲರ ಮನಸ್ಸು ಸಂತೋಷ ಪಡಿಸ್ಕೊಂಡು ಎಲ್ಲ ರೀತಿ ನಡ್ಕೊಂಡು ಅಲ್ಲಿ ಜನಪ್ರಿಯತೆ ಗಳಿಸ್ಕೊಂಡು ಸುಮಾರು ಹತ್ತು ವರ್ಷ ಇದ್ದು ಅಂದ್ಬಿಡಿ, ಅದೊಂದು ದೊಡ್ಡ ವಿಷಯ. ನಾನು ಹತ್ತು ವರ್ಷ ಇನ್ಸ್ಪೆಕ್ಟ್ರಾಗಿದ್ದದ್ದು ಅಲ್ಲಿ, ಅದೇ ಹೆಚ್ಚಿನ ಇದು ಭಾರಿ ಹೆಸರುವಾಸಿ ಆಯಿತು. ಯಾರು ನೋಡಿದ್ರು ಅಲ್ಲೆಲ್ಲ ನಮ್ಮನ್ನೆಲ್ಲರೂ ಸೀನಿಯರ್ಗಳು ಆಫೀಸರ್ಗಳೆಲ್ಲ ಅವರೆಲ್ಲ ಏ ಚಾಮರಾಜಪೇಟೆ ಹುಲಿ ಅಂತ ಕರೆಯೋರು. ಏ ಯಾರಪ್ಪ ಅಂದರೆ ಕರೀರು, ರಾಮಚಂದ್ರ ಕರೀರು, ಚಾಮರಾಜಪೇಟೆ ಹುಲಿ ಅನ್ನೋ ಥರ ಬಿರುದು ಇದು ಮಾಡಿದ್ದು. ಬಟ್ ಬಿ ಕೆ ನಾಗರಾಜ್ ಕೂಡ ಅದೇ ರೀತಿ ನನ್ನ ಜೊತೆಗೆ ಸೇರ್ಕೊಂಡು ಕಷ್ಟ ಬಿದ್ದು ಕೆಲಸ ಮಾಡೋರು. ಹಬ್ಬಗಳು ಬಂತು ಅಂದರೆ ನಾವೇನು ಮಾಡ್ತಿದ್ದು ಗೊತ್ತಾ, ರಾತ್ರಿಯೆಲ್ಲ ಅಲ್ಲೇ ಇರ್ತಿದ್ದು. ಬೆಳಗಿನ ಜಾವ ರಾತ್ರಿ ಒಂದು ಟೇಬಲ್ ಮೇಲೆ ಆ ಕಡೆ ಟೇಬಲ್ ಅವರು, ಈ ಕಡೆ ಟೇಬಲ್ ಅವರು, ಒಂದು ಬುಕ್ಕು ಹಾಕ್ಕೊಂಡು ತಲೆದಿಂಬು ಒಂದು ನ್ಯೂಸ್ ಪೇಪರ್ ಹಾಕ್ಕೊಂಡು ಮಲ್ಕೊಂಬಿಡ್ತಿದ್ದು. ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ಎಚ್ಚರ ಆಗಿರೋದು, ಎದ್ದು ಆ ಎಲ್ಲೆಲ್ಲಿ ಬೇಕೋ ನೀರು ಅರೇಂಜ್ ಮಾಡಿ ಆ ಥರ ಕೆಲಸ ಮಾಡಿ ಕಾರ್ಯನಿರ್ವಹಿಸಿ ಇಡೀ ಏರಿಯಾದಲ್ಲಿ ಎಲ್ಲ ಜನಗಳಿಗೂ ಬರೋರು ಪಾಪ. ಬೆಳಗ್ಗೆ ನಾಲ್ಕು ಗಂಟೆಗೆ ಬರೋರೆಲ್ಲ ನೋಡೋರು ನಮ್ಮನ್ನೆಲ್ಲ, ಏ ಇನ್ಸ್ಪೆಕ್ಟರ್ ಇದ್ದಾರೆ, ಏ ಇದ್ದಾರೆ ಬಿಡ್ರೋ ಅಂದ್ಕೊಂಡು ಎಷ್ಟೇ ಕೋಪ ಇದ್ದರೂ ಕೂಡ ಸಮಾಧಾನ ಮಾಡಿಕೊಂಡು ಆ ರೀತಿ ತೂಗಿಸ್ಕೊಂಡು ಇಡೀ ಚಾಮರಾಜಪೇಟೆಯಲ್ಲಿ ಪ್ರತಿಯೊಬ್ಬರು ಮನೆ ಮನೆಗೂ ಚೆನ್ನಾಗಿ ಪರಿಚಯ ಆಗಿತ್ತು. ಆ ಥರ ಮಾಡಿಕೊಂಡು ಆಮೇಲೆ ದೇವರಾಜು ಕೂಡ, ಆರ್ ವಿ ದೇವರಾಜು ಕೂಡ ನಮ್ಮ ಜೊತೆಗಿದ್ದರಲ್ವ, ಅವರು ಖುಷಿ. ನಮ್ಮನ್ನು ಬೆಳಗ್ಗೆ ಕರ್ಕೊಂಡೋಗೋರು, ಎಮ್ ಟಿ ಆರ್ ಕರ್ಕೊಂಡೋರು, ಕಾಫಿ ತಿಂಡಿ ಕೊಡಿಸ್ಬಿಡೋರು. ನಮ್ಗೆ ಕಾಫಿ ತಿಂಡಿದೇನು ಕೊರತೆ ಇರಲಿಲ್ಲ, ಚೆನ್ನಾಗಿ ನೋಡ್ಕೊಳ್ಳೋರು. ಇಲ್ಲಿ ಜನಗಳು ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು. ಹಾಗಾಗಿ ಹತ್ತು ವರ್ಷ ಹೋಗಿದ್ದೇ ಗೊತ್ತಾಗಿಲ್ಲ. ನಿರಾತಂಕವಾಗಿ ನಿರಾಯಾಸವಾಗಿ ಆರಾಮಾಗಿ ಸರ್ವೀಸ್ನ ಹತ್ತು ವರ್ಷ ಕಳೆದು ಅಲ್ಲಿ. ಆ ಈ ರೀತಿ ಚಾಮರಾಜಪೇಟೆಯ ಇನ್ಸ್ಪೆಕ್ಟ್ರಾಗಿ ಅವ್ರು ಚಾಮರಾಜಪೇಟೆ ಹುಲಿ ಅಂತ ಹೆಸರು ತಗೊಂಡು ಬಹಳಷ್ಟು ವರ್ಷಗಳ ಕಾಲ ಅಲ್ಲಿ ಕೆಲಸ ಮಾಡಿದ ಒಂದು ಹೆಮ್ಮೆ ನಮಗಿದೆ.